Hi friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಿದ್ದಂಗೆ ಆಲ್ರೆಡಿ ಗೊತ್ತಾಗಿರತ್ತೆ ನಿಮಗೆ ಎಲ್ಲಿಗೆ ಬಂದಿದ್ದೀನಿ ನಾನಂತ. ನಾನು ಇವತ್ತು ಬಂದಿದ್ದು ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ. ಬಟ್ ತುಂಬ ದಿನದಿಂದ ಕೇಳ್ತಾ ಇದ್ದೆ, ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲೆಲ್ಲ ಬರ್ತಾಯಿತ್ತು, ತುಂಬ ಒಳ್ಳೇದಾಗತ್ತೆ ಇಲ್ಲಿ ಹೋದರೆ ಅಂತ. ಹಾಗಾಗಿ ನೋಡೋಣ ಅಂತ ನಾನು ಒಂದ್ಸರಿ ವಿಸಿಟ್ ಮಾಡೋಣ ಅಂತ ಇಲ್ಲಿ ಬಂದ್ವಿ. ಇಲ್ಲಿಂದ ದೇವರ ದರ್ಶನಕ್ಕೆ ಹೋದ್ವಿ. ನೋಡಿ, ಇದೇ ದೇವರು ಅಲ್ಲಿರೋದು ಭೂವರಾಹ ಸ್ವಾಮಿ. ಈ ದೇವ್ರನ್ನ ನೋಡ್ಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು ಈಚೆ ಬಂದ್ವಿ. ಇಲ್ಲಿ ಬಂದು ಮನೆ ಕಟ್ಟಲಿಕ್ಕೆ ಮಣ್ಣು ಮತ್ತು ಇಟ್ಟಿಗೆನ ಬಂದು ಪೂಜೆ ಮಾಡಿಬಿಟ್ಟು ಕೊಡ್ತಾರೆ. ಇಲ್ಲೇ ದೇವಸ್ಥಾನದ ಪಕ್ಕದಲ್ಲೇ ಮಣ್ಣೆಲ್ಲ ಇರುತ್ತೆ. ಆ ಮಣ್ಣನ್ನು ತೊಗೊಂಡು ಬಂದು ಮತ್ತು ಇಟ್ಟಿಗೆನೂ ಅಲ್ಲಿ ಕೊಟ್ಟರೆ ಅವ್ರು ಬಂದು 200 ರುಪೀಸ್ ಚಾರ್ಜ್ ಮಾಡ್ತಾರೆ. ಅದು ಅಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿಕೊಡ್ಲಿಕ್ಕೆ 200 ರುಪೀಸ್ ಚಾರ್ಜ್ ಆಗುತ್ತೆ. ಅಲ್ಲಿ ತೊಗೊಂಡು ಬಂದು ಇಟ್ಟು ಎಲ್ರಿಗೂ ಒಟ್ಟಿಗೆ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಕೊಡ್ತಾರೆ. ನೋಡಿ, ಎಷ್ಟು ಜನ ಕ್ಯೂ ನಿಂತ್ಕೊಂಡಿದ್ದಾರೆ ಅಲ್ಲಿ ಪೂಜೆ ಮಾಡಿಸ್ಲಿಕ್ಕಂದರೆ. ಅಂದರೆ ಇಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದರೆ ಮನೆ ಇಲ್ಲದೆ ಇರೋರು ಮನೆ ಕಟ್ಟೋದಾಗಲಿ ಅಥವಾ Site ತೊಗೊಳ್ಳೋದಾಗಲಿ ಆ ಥರ ವಿಚಾರದಲ್ಲಿ ಇಲ್ಲಿ ಪೂಜೆ ಮಾಡಿಸಿದ್ರೆ ಒಳ್ಳೇದಾಗತ್ತೆ ಅಂತ ಅಷ್ಟು ಜನ ಒಂದು ನಂಬಿಕೆ ಇದೆ, ಮಾಡ್ತಾರೆ. ಬಟ್ ನಾನು ಆ ಥರ ಉದ್ದೇಶ ಏನು ಇಟ್ಕೊಂಡು ಹೋಗಿರಲಿಲ್ಲ. ತುಂಬ ವಿಶೇಷ ಇಲ್ಲಿನ ಟೆಂಪಲ್ ಅಂದ್ರಲ್ಲ, ಹಾಗಾಗಿ ಜಸ್ಟ್ ವಿಸಿಟ್ ಮಾಡೋಣ ಅಂತ ಹೋಗಿದ್ದಷ್ಟೇ. ನೋಡಿ, ಇಲ್ಲೆಲ್ಲನೂ ಕಲ್ಲುಗಳು, ಚಿಕ್ಕ ಚಿಕ್ಕ ಕಲ್ಲುಗಳು ತೊಗೊಂಡು ಮನೆ ಆ ಥರ ಮನೆ ಥರ ಜೋಡಿಸಿದ್ರೆ ಮನೆ ಆಗತ್ತೆ ಅನ್ನೋ ಥರ. ನನ್ನ ಮಗಳು ಸುಮ್ಮನೆ ನಾನು ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ದಾಳೆ ಇಲ್ಲಿ. ಅಲ್ಲಿ ನೋಡಿ ಎಷ್ಟು ಮಣ್ಣು ಹಾಕಿದ್ದಾರೆ. ಇಲ್ಲಿರೋ ಮಣ್ಣನ್ನೆಲ್ಲ ತೊಗೊಂಡೋಗಿ ಅಲ್ಲಿ ಕೊಟ್ಟರೆ ಅವ್ರು ಪೂಜೆ ಮಾಡಿಕೊಡ್ತಾರೆ. ಪೂಜೆ ಮಾಡಿದ ಮೇಲೆ ಬಂದು ಇಲ್ಲಿ 11 ರೌಂಡ್ ಮಾಡಬೇಕಂತೆ. 11 ರೌಂಡ್ ಮಾಡಿ ಅದನ್ನು ಡೈಲಿ ಅವ್ರು ಕೊಡೋ ಮಣ್ಣನ್ನು ತೊಗೊಂಡೋಗಿ ಮನೆಯಲ್ಲಿ ಇಟ್ಬಿಟ್ಟು ಪೂಜೆ ಮಾಡಲಿಕ್ಕೆ ಹೇಳ್ತಾರೆ. ಅವ್ರವ್ರ ನಂಬಿಕೆ, ಕೆಲವ್ರಿಗೆ ನಂಬಿಕೆ ಇರುತ್ತೆ, ಕೆಲವ್ರಿಗೆ ನಂಬಿಕೆ ಇರಲ್ಲ. ಯಾರಾದರೂ ವಿಡಿಯೋ ನೋಡ್ತಾ ಇರೋರು ಅಂದ್ಕೊಳ್ತಾರೆ, ನಮ್ಮ ಹತ್ರ 1 ರೂಪಾಯಿ ದುಡ್ಡಿಲ್ಲ ಅಂದರೆ ನಾನು ಅಲ್ಲಿ ಹೋಗ್ಬಿಟ್ರೆ ಮನೆ ಕಟ್ಬಿಡ್ತೀನ ಅಂತ. ಈ ಥರ ಕಮೆಂಟ್ಸ್ನ ಬೇರೆಯವ್ರ ವಿಡಿಯೋದಲ್ಲಿ ನಾನು ನೋಡಿದ್ದೀನಿ. ಬಟ್ ಅವ್ರವ್ರ ನಂಬಿಕೆ ಅದು ಅವ್ರಿಗೆ ಬಿಟ್ಟಿದ್ದು. ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ಬಂದಿದ್ದು ಊಟದ ಹಾಲ್ಗೆ. ಇಲ್ಲಿ ಬಂದು ಡೈಲಿ ಊಟ ಇರತ್ತಂತೆ, ಹಾಗಾಗಿ ನಾವು ಬಂದ್ವಿ. ಇಲ್ಲಿ ಊಟ ಕೊಡ್ತಾರೆ, ಊಟ ತಗೊಂಡು ಊಟ ಮಾಡ್ಕೊಂಡ್ವಿ. ಇಲ್ಲಿಂದ ಊಟ ಮಾಡಿಬಿಟ್ಟು ನಾವು ಹೋಗಿದ್ದು ಇಲ್ಲೇ ಪಕ್ಕದಲ್ಲಿ ಗೋಶಾಲೆ ಇದೆ, ಅಲ್ಲಿಗೆ ಬಂದ್ವಿ. ಇದು ಗೋಶಾಲೆ. ಇಲ್ಲಿ ಬಂದು ತುಂಬ ಹಸುಗಳನ್ನ ಇಟ್ಟಿದ್ದಾರೆ, ವೆರೈಟೀಸ್ ಹಸುಗಳನ್ನ ಸಾಕಿದ್ದಾರೆ. ಬಟ್ ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲೊಂದು ಪುಟ್ಟ ಕರು ಇದೆ, ತುಂಬ ಚೆನ್ನಾಗಿದೆ. ಒಂದು 2-3 ಡೇಸ್ ಆಗಿರಬೇಕು ಈ ಕರುಗೆ, ತುಂಬ ಚೆನ್ನಾಗಿದೆ. ಅದನ್ನು ಅದ್ರ ಜೊತೆ ನನ್ನ ಮಗಳು ಫೋಟೋ ತಗೊಳ್ತಾ ಇದ್ಲು. ಚಿಕ್ಕ ಚಿಕ್ಕ ಕರುಗಳನ್ನೆಲ್ಲ ಒಂದು ಸೈಡ್ ಕಟ್ಟಿದ್ದಾರೆ, ಮತ್ತು ಹಸುಗಳನ್ನೇ ಸಪ್ರೇಟ್ ಮಾಡಿದ್ದಾರೆ. ಅಲ್ಲಿಂದ ಹೊರಗಡೆ ಬಂದ್ವಿ. ಇಲ್ಲಿ ನೋಡಿ, ಇಲ್ಲಿ ದೇವಸ್ಥಾನ ಬಂದು ತುಂಬ ದೊಡ್ಡದಾಗಿ ಕಟ್ತಾ ಇದ್ದಾರೆ ಇವಾಗ. ಇನ್ನೂ ಕೆಲಸ ನಡೀತಿದೆ, ಇನ್ನೂ ಸುಮಾರು ವರ್ಷಗಳೇ ಆಗುತ್ತೆ ಅನ್ಸುತ್ತೆ. ತುಂಬ ಕೆಲಸಗಳು ನಡೀತಾ ಇದೆ. ನಾವು ಇಲ್ಲಿಂದ ಹೊರಟಿದ್ದು ಶ್ರೀರಂಗಪಟ್ಟಣಕ್ಕೆ. ನೀವು ಯಾರಾದರೂ ಬಸ್ಸಾಗಿ ಬರಂಗಿದ್ರೆ, ಬೆಂಗಳೂರಿಂದ ಬಸ್ಸಲ್ಲಿ ಏನಾದರೂ ಬರಂಗಿದ್ರೆ ನಿಮಗೆ ಶ್ರೀರಂಗಪಟ್ಟಣಕ್ಕೆ ಬಂದರೆ ಡೈರೆಕ್ಟ್ ಬಸ್ ಇಲ್ಲಿಗೆ ಬರುತ್ತೆ. ಟೆಂಪಲ್ ಹತ್ರ ಡೈರೆಕ್ಟಾಗೇ ಬಸ್ ಸಿಗುತ್ತೆ. ಇಲ್ಲ ಅಂದರೆ ನಿಮಗೆ KR ಪೇಟೆಗೆ ಹೋಗಬೇಕು. KR ಪೇಟೆಗೆ ಹೋದ್ರೂ ಅಲ್ಲಿಂದ ಡೈರೆಕ್ಟ್ ಬಸ್ ಇದೆ.
ಬೆಂಗಳೂರಿಗೂ ಡೈರೆಕ್ಟ್ ಬಸ್ ಇದೆಯಂತೆ, ಬಟ್ ಟೈಮಿಂಗ್ಸ್ ಅಂತೆ ಅದು. ಹಂಗಾಗಿ ನಾನು ಇಲ್ಲಿ ಶ್ರೀರಂಗಪಟ್ಟಣಕ್ಕೆ ಬಂದೇನೆ ಹೋಗಿದ್ದು. ನಾನು ಇಲ್ಲಿಂದ ಶ್ರೀರಂಗಪಟ್ಟಣದಿಂದ ನೆಕ್ಸ್ಟ್ ಹೊರಟಿದ್ದು ನಿಮಿಷಾಂಬ ಟೆಂಪಲ್ಗೆ. ನಿಮಿಷಾಂಬ ಟೆಂಪಲ್ ನಿಯರೆಸ್ಟ್ ಇರೋದ್ರಿಂದ ಒಂದು 100 ರುಪೀಸ್ ಕೊಟ್ಟರೆ ಆಟೋನಲ್ಲಿ ಕರ್ಕೊಂಡು ಹೋಗ್ತಾರೆ. ನಾನು ಹಾಗಾಗಿ ಆಟೋನಲ್ಲಿ ನಿಮಿಷಾಂಬಗೆ ಹೋದೆ. ಇದು ಬಂದು ನಿಮಿಷಾಂಬ ಟೆಂಪಲು. ಆ್ಯಕ್ಚುಲಿ ಶ್ರೀರಂಗಪಟ್ಟಣದಿಂದ ನಿಮಿಷಾಂಬ ಟೆಂಪಲ್ ನಿಯರೆಸ್ಟ್ ಇರೋದ್ರಿಂದ ನೀವು ಆರಾಮಾಗಿ ಬೆಳಗ್ಗೆ ಬಂದು ಸಂಜೆಗೆ ನಿಮಿಷಾಂಬ ಟೆಂಪಲ್ಲು ಮತ್ತು ಅದಾದಮೇಲೆ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆಲ್ಲ ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು. ಬೆಳಗ್ಗೆ ಬಂದು ಸಂಜೆ ಅಷ್ಟರೊಳಗಡೆ ಆರಾಮಾಗಿ ದರ್ಶನ ಮಾಡ್ಕೊಂಡು ಹೋಗ್ಬೋದು, ಮೂರು ಕಡೆನೂ ವಿಸಿಟ್ ಮಾಡ್ಬೋದು. ಬಟ್ ನಾನು ಬಸ್ಸಲ್ಲಿ ಬಂದಿರೋದ್ರಿಂದ ನನಗೇನು ಜಾಸ್ತಿ ಖರ್ಚಾಗಿಲ್ಲ. ಯಾಕಂದರೆ ನಾನು ಇಲ್ಲಿ ಆಟೋನಲ್ಲಿ ಹೋಗ್ಬೇಕಂದ್ರೆ ಒಂದು 150 ರುಪೀಸ್ ಏನೋ ಆಯ್ತು ಅಷ್ಟೇ, ಟೂ ಸೈಡು ಕೂಡ. ಹಾಗಾಗಿ ನನಗೆ ಒಂದು 300ರಲ್ಲಿ, ವಿತಿನ್ 300ರಲ್ಲಿ ಆರಾಮಾಗಿ ಬೆಳಗ್ಗೆ ಹೋಗಿ ಸಂಜೆ ಅಷ್ಟರೊಳಗಡೆ ಮೂರು ಟೆಂಪಲ್ ನೋಡ್ಕೊಂಡು ಮನೆಗೆ ಬಂದ್ವಿ. ನೆಕ್ಸ್ಟ್ ನಾವು ಬಂದಿದ್ದು ಶ್ರೀರಂಗಪಟ್ಟಣ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ. ಈ ದೇವಸ್ಥಾನಕ್ಕೆ ಬಂದು ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ನಾವು ಹೊರಟಿದ್ದು ಶ್ರೀರಂಗಪಟ್ಟಣ ಬಸ್ ಸ್ಟಾಪ್ಗೆ. ಬಸ್ ಹತ್ಕೊಂಡು ನಾವು ಬ್ಯಾಂಗ್ಳೂರ್ ಕಡೆ ಹೊರಟ್ವಿ. ನಾವು ಹೊರಟಾಗ ಬಸ್ ಹತ್ತಾಗ ಆಲ್ರೆಡಿ ಒಂದು 5 ಓ ಕ್ಲಾಕ್ ಆಗಿತ್ತು. ನಾವು ರೀಚ್ ಆಗಿದ್ದು 8:30ಗೆಲ್ಲ ಬ್ಯಾಂಗ್ಳೂರ್ ರೀಚ್ ಆದ್ವಿ. 9ಗೆಲ್ಲ ಮನೆಗೆ ಹೊರಟ್ವಿ. ಒನ್ ಡೇನಲ್ಲಿ ನಾನು ಈ ಮೂರು ಪ್ಲೇಸ್ನು ಕವರ್ ಮಾಡಿಕೊಂಡು ಬಸ್ಸಲ್ಲೇ ಬಂದಿದ್ದು, ಬಸ್ಸಲ್ಲಿ ಹೋಗ್ತಾ ಇರೋದು. ಕೆಲವ್ರು ಹೇಳ್ತಾರೆ, ಇಲ್ಲ ಬಸ್ಸಲ್ಲಿ ಹೋದರೆ ಪ್ಲೇಸಸ್ನ ಕವರ್ ಮಾಡೋಕ್ಕಾಗಲ್ಲ, ಹಾಗಾಗಿ ಓನ್ ವೆಹಿಕಲಲ್ಲಿ ಹೋದರೆ ಪ್ಲೇಸಸ್ ಕವರ್ ಮಾಡೋದು ಅಂತ. ಇಲ್ಲ, ಆರಾಮಾಗಿ ನೀವು ಬಸ್ಸಲ್ಲಿ ಹೋದರೆ ಆರಾಮಾಗಿ ಹೋಗಿ ಬರ್ಬೋದು. ನಾನು ಆ್ಯಕ್ಚುಲಿ ಓನ್ ವೆಹಿಕಲಲ್ಲಿ ಓಡಾಡೋದಕ್ಕಿಂತ ಜಾಸ್ತಿ ಬಸ್ ಯೂಸ್ ಮಾಡ್ಕೊಳ್ತೀನಿ. ಬಸ್ಸಲ್ಲಿ ತುಂಬ ಓಡಾಡ್ತೀನಿ ನಾನು. ಎಲ್ಲ ಕಡೆ ಹೋಗ್ಬೇಕಂದ್ರೂ ಬಸ್ ಯೂಸ್ ಮಾಡ್ಕೊಳ್ತೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.